ನಮ್ಮ ಭಾರತದಲ್ಲಿ ಹಿಂದಿನಿಂದಲೂ ಕೆಲ ನಂಬಿಕೆಗಳಿವೆ. ಅದನ್ನ ನಂಬಿಕೆ ಅನ್ನಬೇಕೋ ಮೂಢನಂಬಿಕೆ ಅನ್ನಬೇಕೋ ಗೊತ್ತಾಗೋದಿಲ್ಲ. ಮನೆಯಲ್ಲಿ ಹಲ್ಲಿ ಲೊಚಗುಟ್ಟಿದ್ರೆ ಕೆಟ್ಟದಾಗುತ್ತೆ, ಬೆಕ್ಕು ಅಡ್ಡ ಬಂದ್ರೆ ಅಪಶಕುನ, ರಾತ್ರಿ ಹೊತ್ತು ನಾಯಿ ಊಳಿಡ್ತಿದ್ರೆ ಸಾವಿನ ಮುನ್ಸೂಚನೆ, ಕಣ್ಣಿನ ರೆಪ್ಪೆಗಳು ಬಡಿದುಕೊಂಡ್ರೆ ಒಳ್ಳೇದು ಕೆಟ್ಟದ್ದು ಅಂತ ಏನೇನೋ ಹೇಳ್ತಾರೆ. ಹಾಗೆಯೇ ತಲೆಯಲ್ಲಿ ಎರಡು ಸುಳಿ ಮೂರು ಸುಳಿ ಇದ್ದವರಿಗೆ ಒಂದಕ್ಕಿಂತ ಜಾಸ್ತಿ ಮದುವೆ ಆಗುತ್ತೆ ಅಂತಾರೆ. ಹಾಗಾದ್ರೆ ಇದು ನಿಜಾನ ಅನ್ನೋ ಬಗ್ಗೆ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. ಮಕ್ಕಳು ಚಿಕ್ಕವರಿದ್ದಾಗಲೇ ತಲೆಯಲ್ಲಿ ಎಷ್ಟು ಸುಳಿ ಇದೆ ಅಂತ ಕೆಲವರು ಚೆಕ್ ಮಾಡ್ತಾರೆ. ಎರಡು ಸುಳಿ ಇದ್ದರಂತೂ ಎರಡು ಮದುವೆ ಆಗುವ ಯೋಗವಿದೆ ಅಂತಾರೆ. ಈ ಬಗ್ಗೆ ಹೆಚ್ಚಾಗಿ ಹಳ್ಳಿಗಳಲ್ಲಿ ಚರ್ಚೆ ನಡೆಯುತ್ತಲೇ ಇರುತ್ತದೆ. ತಮ್ಮ ಮಕ್ಕಳು ಅಥವಾ ಮೊಮ್ಮಕ್ಕಳಿಗೆ ಎರಡು ಸುಳಿ ಇದ್ದರೆ ಏನಾದರೂ ಸಮಸ್ಯೆ ಆಗ್ಬೋದು ಅಂತ ಭಯಪಡ್ತಾರೆ. ಅದರ ನಿವಾರಣೆಗೆ ಪೂಜೆ, ಶಾಂತಿ, ಹೋಮ ಹೀಗೆ ದೇವರ ಮೊರೆ ಹೋಗ್ತಾರೆ. ಸಾಮಾನ್ಯವಾಗಿ ಎಲ್ರಿಗೂ ತಲೆಯಲ್ಲಿ ಸುಳಿ ಇದ್ದೇ ಇರುತ್ತದೆ. ಆದರೆ ಕೆಲವರಿಗೆ ಹುಟ್ಟುತ್ತಲೇ ತಲೆಯಲ್ಲಿ ಎರಡು ಅಥವಾ ಮೂರು ಸುಳಿಗಳು ಇರ್ತವೆ. ಈ ಸುಳಿ ಒಂದಷ್ಟು ಮಂದಿಗೆ ನೆತ್ತಿಯ ಹಿಂದೆ ಇದ್ದರೆ ಮತ್ತೆ ಕೆಲವರಿಗೆ ನೆತ್ತಿಯ ಮೇಲೆ ಅಥವಾ ನೆತ್ತಿಯ ಅಕ್ಕಪಕ್ಕದಲ್ಲಿರ್ತದೆ. ಆದರೆ ಎರಡು ಮೂರು ಸುಳಿಗಳ ಬಗ್ಗೆ ಆತಂಕ ಪಡುವ ಅಗತ್ಯ ಇಲ್ಲ. N H G R I ನಡೆಸಿದ ಅಧ್ಯಯನದಲ್ಲಿ ವಿಶ್ವದ ಜನಸಂಖ್ಯೆಯ ಶೇಕಡ ಐದರಷ್ಟು ಮಂದಿ ತಲೆಯಲ್ಲಿ ಎರಡು ಸುಳಿಯನ್ನ ಹೊಂದಿದ್ದಾರೆ ಎಂಬುದು ಬಹಿರಂಗವಾಗಿದೆ. ಎರಡು ಸುಳಿಗಳು ಕೂದಲನ್ನ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಹಾಗಾಗಿ ಪುರುಷರು ಮತ್ತು ಮಹಿಳೆಯರು ತಮ್ಮ ಕುಟುಂಬಸ್ಥರಿಂದ ಅನುವಂಶಿಕವಾಗಿ ಇದನ್ನು ಪಡೆದಿರುತ್ತಾರೆ ಎಂದು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಎರಡು ಸುಳಿ ಹೊಂದಿರುವವರು ಬಹಳ ಅಪರೂಪ. ಅದರಲ್ಲಿಯೂ ಮೂರು ಸುಳಿ ಹೊಂದಿರುವವರು ಇನ್ನೂ ಅಪರೂಪ. ಆದರೆ ಇದರಲ್ಲಿ ಅಸ್ವಾಭಾವಿಕ ಏನೂ ಇಲ್ಲ. ಅದೊಂದು ದೇಹದಲ್ಲಿನ ವಿಶಿಷ್ಟ ಲಕ್ಷಣ ಆಗಿದೆ. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎರಡು ಸುಳಿ ಹೊಂದಿರುವವರು ಉತ್ತಮವಾಗಿರ್ತಾರೆ. ನೇರ ನುಡಿ, ತಾಳ್ಮೆ, ಎಲ್ಲರೊಂದಿಗೆ ಬೆರೆಯುವುದು, ಕಷ್ಟಕ್ಕೆ ಸ್ಪಂದಿಸುವ ಗುಣವನ್ನ ಹೊಂದಿರ್ತಾರೆ. ಆದರೆ ಎರಡು ಸುಳಿ ಇದ್ದವರು ಎರಡು ಮದುವೆ ಆಗುತ್ತಾರೆ ಅನ್ನೋದು ಮೂಢನಂಬಿಕೆ ಅಷ್ಟೇ. ನಮಸ್ಕಾರ.